ದೇಶವನ್ನು ಕ್ಷಯರೋಗ ಮುಕ್ತವಾಗಿಸಲು ಕೇಂದ್ರ ಸರ್ಕಾರ ಪರಿಣಾಮಕಾರಿ ಕ್ರಮ ಕೈಗೊಂಡಿದೆ ಎಂದು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಜೆಪಿ ನಡ್ಡಾ ಲೋಕಸಭೆಯಲ್ಲಿಂದು ಹೇಳಿದರು. ಪ್ರಶ್ನೋತ್ತರ ವೇಳೆಯಲ್ಲಿ ಅವರು, ನೂರು ದಿನಗಳ ಕ್ಷಯಮುಕ್ತ ಭಾರತ ಅಭಿಯಾನ ಆರಂಭಿಸಲಾಗಿದೆ ಎಂದರು. ಅತ್ಯಾಧುನಿಕ ಯಂತ್ರೋಪಕರಣ ಬಳಕೆ ಮೂಲಕ ಅತಿ ಕಡಿಮೆ ಅವಧಿಯಲ್ಲಿ ಹನ್ನೆರಡು ಪಾಯಿಂಟ್ ಆರು ಕೋಟಿ ಜನರಿಗೆ ಸೋಂಕು ಪತ್ತೆ ತಪಾಸಣೆ ನಡೆಸಲಾಗಿದ್ದು, ಈ ಪೈಕಿ ಸೋಂಕು ಕಂಡುಬಂದ ಆರು ಲಕ್ಷ ಒಂಬತ್ತು ಸಾವಿರ ಜನರಿಗೆ ಚಿಕಿತ್ಸೆ ಆರಂಭಿಸಲಾಗಿದೆ ಎಂದು ತಿಳಿಸಿದರು. ಎಐ ತಂತ್ರಜ್ಞಾನ ಬಳಕೆಯಿಂದ ಯಂತ್ರೋಪಕರಣಗಳ ಕಾರ್ಯಕ್ಷಮತೆ ಹೆಚ್ಚಿಸಲಾಗಿದ್ದು, ಒಂದೇ ಬಾರಿಗೆ ಮೂವತ್ತೆರಡು ಸೋಂಕು ಮಾದರಿಗಳನ್ನು ಪತ್ತೆ ಮಾಡಬಹುದಾಗಿದೆ ಎಂದರು.
आने लगे तो हम ट्यूबरक्लोसिस को बढ़ाने लगे। हमने क्या स्टेप लिया? स्टेप ये लिया कि ट्यूबरक्लोसिस का पेशेंट प्राइवेट में भी जाएगा तो उसको नोटिफाई करना पड़ेगा, और नोटिफाई करने के लिए हम डॉक्टर को भी इंसेंटिवाइज करेंगे और डॉक्टर को वो उसको दवा पूरी कोर्स कराए, इसके लिए भी हम उसको प्रोत्साहित करेंगे। Number one. Number two, पहले स्प्रूटम से हम चेक करते थे जिसमें लंबा वो लगता था। अब हमने ट्रूनैट, सीबीनैट और अब हम पैथो डिटेक्ट पर आ गए हैं। और ये जो जो और hand hold x ray machine, ये जो हम लोग छह करोड़ के आसपास जो हम लोगों ने सौ दिन के अंदर लोगों को स्क्रीन कर लिया, ये हैंड होल्ड एक्सरे machine के कारण और एआई के कारण हम कर पाए हैं। तो ये दूसरा इंटरवेंशन हुआ है कि हम डिटेक्शन की स्क्रीनिंग को हम कम समय में ज्यादा कर सकते हैं। अब हमारे पास एक ऐसी मशीन आ गई है जो एक साथ बत्तीस सैंपल को स्क्रीन कर सकती है। It can screen thirty two samples together.
ಆರೋಗ್ಯ ಖಾತೆ ರಾಜ್ಯ ಸಚಿವೆ ಅನುಪ್ರಿಯಾ ಪಟೇಲ್, ಎರಡು ಸಾವಿರದ ಇಪ್ಪತ್ತೈದರೊಳಗೆ ದೇಶವನ್ನು ಕ್ಷಯಮುಕ್ತಗೊಳಿಸುವ ನಿಟ್ಟಿನಲ್ಲಿ ಹಲವು ಕ್ರಮ ಕೈಗೊಳ್ಳಲಾಗಿದ್ದು, ಮುನ್ನೂರ ನಲವತ್ತೇಳು ಸೂಕ್ಷ್ಮ ಜಿಲ್ಲೆಗಳಲ್ಲಿ ಅಭಿಯಾನವನ್ನು ತೀವ್ರಗೊಳಿಸಲಾಗಿದೆ ಎಂದರು. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ಮೂರರ ಅವಧಿಯಲ್ಲಿ ಕ್ಷಯ ಚಿಕಿತ್ಸೆಯ ಪ್ರಮಾಣ ಶೇಕಡ ಮೂವತ್ತೆರಡರಷ್ಟು ಏರಿಕೆಯಾಗಿದೆ. ಕ್ಷಯ ಸೋಂಕು ಪ್ರಮಾಣ ಶೇಕಡ ಹದಿನೇಳು ಪಾಯಿಂಟ್ ಏಳರಷ್ಟು ಇಳಿಕೆಯಾಗಿದ್ದು, ಕ್ಷಯದಿಂದ ಉಂಟಾಗುವ ಮರಣ ಪ್ರಮಾಣ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕರಷ್ಟು ಇಳಿಕೆಯಾಗಿದೆ ಎಂದು ಹೇಳಿದರು. ಈವರೆಗೆ ಒಂಬತ್ತು ಕೋಟಿ ಎರಡು ಲಕ್ಷ ಜನರ ತಪಾಸಣೆ ಮಾಡಲಾಗಿದ್ದು, ಮೂರು ಲಕ್ಷಕ್ಕಿಂತ ಹೆಚ್ಚು ಸೋಂಕಿತರು ನೋಂದಣಿಯಾಗಿದ್ದಾರೆ. ಅಭಿಯಾನದ ಯಶಸ್ಸಿಗಾಗಿ ಎಲ್ಲ ರಾಜ್ಯ ಸರ್ಕಾರಗಳೊಂದಿಗೆ ಸತತವಾಗಿ ಸಂಪರ್ಕದಲ್ಲಿರುವುದಾಗಿ ಸಂಪರ್ಕದಲ್ಲಿರಲಾಗಿದೆ ಎಂದರು. ರಾಷ್ಟ್ರೀಯ ಕ್ಷಯ ನಿರ್ಮೂಲನಾ ಕಾರ್ಯಕ್ರಮದ ಅಡಿ ಕ್ಷಯ ರೋಗಿಗಳಿಗೆ ನೀಡುವ ಆರ್ಥಿಕ ನೆರವನ್ನು ಐನೂರು ರೂಪಾಯಿಯಿಂದ ಒಂದು ಸಾವಿರ ರೂಪಾಯಿಗೆ ಏರಿಕೆ ಮಾಡಲಾಗಿದ್ದು, ಒಂದು ಪಾಯಿಂಟ್ ಎರಡು ನಾಲ್ಕು ಕೋಟಿಗೂ ಹೆಚ್ಚು ರೋಗಿಗಳ ಬ್ಯಾಂಕ್ ಖಾತೆಗಳಿಗೆ ಒಟ್ಟು ಮೂರು ಸಾವಿರದ ಆರುನೂರ ಮೂವತ್ತೈದು ಪಾಯಿಂಟ್ ಎರಡು ಒಂಬತ್ತು ಕೋಟಿ ರೂಪಾಯಿಗಳನ್ನು ನೇರವಾಗಿ ವರ್ಗಾವಣೆ ಮಾಡಲಾಗಿದೆ ಎಂದು ತಿಳಿಸಿದರು.
Financial incentive of five hundred rupees, which has lately been enhanced to thousand rupees. And I'm very happy to state that we have disbursed so far three thousand six hundred thirty-five point two nine crore amount through D B T to one point two four crore T B patients so far. I would also like to mention here, sir, in respect of nutrition, that there are patients who are severely malnourished and whose body mass index is less than eighteen point five. For them, we have introduced an energy-dense nutrition supplement which is provided in the first two months of the treatment. Third important thing is, sir, the nutrition food basket, which was up till now given to only T B patients, now we have extended it to the family members, the close contact of the T B patients also.
AYUSH ಖಾತೆ ರಾಜ್ಯ ಸಚಿವ ಪ್ರತಾಪ್ ರಾವ್ ಜಾಧವ್ ಪರ್ಯಾಯ ಚಿಕಿತ್ಸಾ ಪದ್ಧತಿಗಳಿಗೆ ಸರ್ಕಾರ ಹೆಚ್ಚಿನ ಉತ್ತೇಜನ ನೀಡುತ್ತಿದ್ದು, ಪ್ರಧಾನಿ narendra modi ನೇತೃತ್ವದಲ್ಲಿ ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರತ್ಯೇಕ ಆಯುಷ್ ಸಚಿವಾಲಯ ಆರಂಭಿಸಲಾಗಿದೆ ಎಂದರು. ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಸಾಲಿನಲ್ಲಿ ದೇಶದಲ್ಲಿ ಐನೂರ ಇಪ್ಪತ್ತು ಆಯುರ್ವೇದ ಕಾಲೇಜುಗಳಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವೇಳೆಗೆ ಈ ಸಂಖ್ಯೆ ಎಂಟುನೂರ ಎಂಬತ್ಮೂರಕ್ಕೆ ಏರಿಕೆಯಾಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ರಾಷ್ಟ್ರೀಯ ಆಯುಷ್ ಮಿಷನ್ಗೆ ಆರುನೂರ ಎಂಬತ್ತು ಕೋಟಿ ರೂಪಾಯಿ ಅನುದಾನ ನೀಡಲಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಈ ಪ್ರಮಾಣ ಮೂರು ಸಾವಿರದ ಒಂಬೈನೂರು ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಒಟ್ಟು ಅನುದಾನ ಆರು ಪಟ್ಟು ಹೆಚ್ಚಳವಾಗಿದೆ ಎಂದರು.
तीन हजार नौ सौ बयानवे करोड़ रुपए हो गया। लगभग छह गुना इसमें हमने, हमारे सरकार ने मोदी जी के मार्गदर्शन में यहाँ पर उसमें प्रगति की है, बढ़ा के दिया है।